ಬೈಲಹೊಂಗಲ ತಾಲೂಕಿನ ನೇಗಿನಹಾಳ ಗ್ರಾಮದವರಾದ ಕೆಪಿಸಿಸಿ ಸದಸ್ಯರು ಆದ ಶ್ರೀಮತಿ ರೋಹಿಣಿ ಬಾಬಾ ಸಾಹೇಬ್ ಪಾಟೀಲ್ ಅವರ 48ನೇ ಜನ್ಮ ದಿನಾಚರಣೆಯು ಗುರುವಾರ ದಿನಾಂಕ 18ರಂದು ಅದ್ದೂರಿಯಾಗಿ ಜರುಗಿತು. ಇವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಸಿದ್ಧಾರ್ಥ ನೇತ್ರಾಲಯ ಸೂಪರ್ ಸ್ಪೆಷಾಲಿಟಿ ಕಣ್ಣಿನ ಆಸ್ಪತ್ರೆ ಬೆಳಗಾವಿ ಹಾಗೂ ಶ್ರೀ ಆರ್ಥೋ ಟ್ರಾಮಾ ಸೆಂಟರ್ ಬೆಳಗಾವಿ ಇವರ ನೇತೃತ್ವದಲ್ಲಿ ಉಚಿತ ಕಣ್ಣಿನ ಹಾಗೂ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಸಂಪಗಾವಿ ಗ್ರಾಮದ ಶ್ರೀ ವಿಠ್ಠಲ್ ರುಕ್ಮಿಣಿ ದೇವಸ್ಥಾನದಲ್ಲಿ ಹಮ್ಮಿಕೊಂಡಿದ್ದರು. ಕ್ಷೇತ್ರದ ಅಭಿವೃದ್ಧಿಗೆ ಶ್ರಮಿಸುತ್ತಿರುವ ರೋಹಿಣಿ ಬಾಬಾ ಸಾಹೇಬ್ ಪಾಟೀಲ್ ಅವರಿಗೆ ಪಕ್ಷ ಭೇದವಿಲ್ಲದೆ ಜನಪ್ರತಿನಿಧಿಗಳು ಹಾಗೂ ಗಣ್ಯರು, ಅಧಿಕಾರಿಗಳು ಹಾಗೂ ಸ್ವಸಹಾಯ ಸಂಘದವರು, ನೂರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಆಗಮಿಸಿ ಶುಭ ಹಾರೈಸಿ ಸನ್ಮಾನಿಸಿದರು. ಕಾರ್ಯಕ್ರಮದ ನಿರೂಪಣೆಯನ್ನು ಮಡಿವಾಳಪ್ಪ ಮರ್ತೆನ್ನವರ್ ನಡೆಸಿದರು. ಹಾಗೂ ಇದೇ ಸಂದರ್ಭದಲ್ಲಿ ಚನ್ನಮ್ಮನ ಕಿತ್ತೂರಿನ ಶಾಸಕರಾದ ಬಾಬಾ ಸಾಹೇಬ್ ಪಾಟೀಲ್, ಗುರುಮಠಕಲ್ ಶಾಸಕರಾದ ಶರಣಗೌಡ ಕುಂದಕೂರ್, ತೇರದಾಳದ ಶಾಸಕರಾದ ಸಿದ್ದು ಸವದಿ, ಸಿಂದಗಿ ಕ್ಷೇತ್ರ ಶಾಸಕರಾದ ಶರಣಗೌಡ ಕುಂದಕೂರ್ ಹಾಗೂ ಬಸವರಾಜ್ ಉಳ್ಳಾಗಡ್ಡಿ, ಮಂಜುನಾಥ್ ಸಿಡ್ಲ್ಗೋಳ್, ಈರಣ್ಣ ಉಳವಿ, ಗಂಗಪ್ಪ ನೇಸರ್ಗಿ, ಮಹಾಂತೇಶ್ ಬಡಿಗೇರ್ ಹಾಗೂ ರೆಮೋಜಿ, ಬಸವರಾಜ್ ಕುಂಬಾರ್, ಈರಣ್ಣ ಪಟ್ಟಣಶೆಟ್ಟಿ ಉಪಸ್ಥಿತರಿದ್ದರು.
ಒಂದು ದವಾಖಾನಿಗೆ ಮನವಿ ಕೊಡಕ್ಕೆ ನಾವು ಕಿತ್ತೂರಿಗೆ ನಮ್ಮ ಊರಿಂದ ಒಂದು ನಿಯೋಗ ಹೋದಾಗ ಒಂದು ಮಾತಂದ್ರ ಅವ್ರ, ನಾ ಮನವಿ ಕೊಟ್ಟು ತಳಗ ಬರತ್ತಿದ್ದು, ಅವ ಎದುರಿಗೆ ನಿಂತವಾಗ ನನ್ನ ಮರ್ತು ಹೋಗಿ ಮನವಿ ಕೊಟ್ಟು ಬಂದ್ರಿ, ನನ್ನ ಬಿಟ್ಟು ಹೋಗಿ ಮನವಿ ಕೊಟ್ಟು ಬಂದ್ರಿ. ಅದಕ್ಕೆ ನಮ್ಮ ಊರ ಮೇಲೆ ಭಾಳ ಕಳಕಳಿ ಐತಿ, ನಮ್ಮ ಊರ ಮೇಲೆ ಭಾಳ ಕಾಳಜಿ ಐತಿ. ಈ ಸಂದರ್ಭದಲ್ಲಿ ಅವರು ದೇವರು ಇನ್ನೂ ಆರೋಗ್ಯ ಆಯುಷ್ಯ ಕೊಡ್ಲಿ, ಹೆಚ್ಚಿನ ಅಧಿಕಾರ ಕೊಡ್ಲಿ.
ಇರ್ತಕ್ಕಂಥ ಮೇನ್ ಉದ್ದೇಶ ಏನಂದ್ರೆ ನಿಮ್ಮೆಲ್ಲರದು ಆರೋಗ್ಯ ಕಾಪಾಡ್ಕೊಳ್ಳೋದು. ಮೇನ್ ಇಂಪಾರ್ಟೆಂಟ್ ಏನಂದ್ರೆ ನಮ್ಮದು ಆರ್ಥೋಪೆಡಿಕ್ ಹಾಸ್ಪಿಟಲ್, 50 ಬೆಡ್ಡಿನ ಹಾಸ್ಪಿಟಲ್ ಇದೆ. ಎಲ್ಲ ಆರೋಗ್ಯದ ಸ್ಕೀಮ್ಗಳು ಎಲ್ಲನೂ ನಮ್ಮ ಕಡೆ ಇದೆ. ನೀವು ಯಾವಾಗಾದ್ರೂ 24 ಅವರ್ಸ್ ಓಪನ್ ಇರುತ್ತೆ ಹಾಸ್ಪಿಟಲ್. ಸೊ ನೀವು ಯಾವಾಗ ಬೇಕಾದ್ರೂ ಬಂದು ಅಪ್ರೋಚ್ ಆಗ್ಬೋದು. ಮತ್ತೆ ನಿಮ್ಮ ಹತ್ರ ಏನಾದರೂ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಅಥವಾ ಸ್ಕೀಮ್ಸ್ ಯಾವುದೇ ಇರಲಿ, ಎಲ್ಲನೂ ಅಪ್ರೂವ್ ಆಗುತ್ತೆ, ಎಲ್ಲನೂ ಫ್ರೀಯಲ್ಲಿ ಮಾಡೋ ಫೆಸಿಲಿಟಿ ಇದೆ. ಮತ್ತು ಎಲ್ಲ ಎಲ್ಬೋ ಅಥವಾ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್ ಇದೆ. ಸೊ ಏನು ಎಮರ್ಜೆನ್ಸಿ ಇದ್ರೂ ನಿಮ್ಮ ಹತ್ರ ಫ್ರ್ಯಾಕ್ಚರ್ಸ್ ಕೇಸ್ ಇರಲಿ, ಏನೇ ಇರಲಿ, ಎಲ್ಲನೂ ಮಾಡ್ತಾರೆ ಫ್ರೀಯಾಗಿ ಆಪರೇಷನ್. ಪೇಷಂಟ್ಸ್ ಯಾರೇ ಇರಲಿ, ನಿಮ್ಮ ಕಡೆ ಏನು ನಿಮ್ಮ ಮನೆಯವ್ರ ಹತ್ರ ಯಾರಾದ್ರೂ ಏನು ತ್ರಾಸ ಇದ್ರೂ ಕರ್ಕೊಂಡ್ಬರ್ಬೋದು. ಸೊ ಈ ಥರ ಏನಾದರೂ ಆರ್ಥೋಪೆಡಿಕ್ ಪ್ರಾಬ್ಲಮ್ಸ್ ಇದೆ, ಎಲ್ಲನೂ ಕರ್ಕೊಂಬರ್ರಿ, ಫ್ರೀಯಾಗಿ ಚೆಕಪ್ ಮಾಡ್ತಾರೆ. ಡಾಕ್ಟರ್ ದೇವೇಗೌಡ ಅಂತ ಇದ್ದಾರೆ, ಅವರು ಬೆಳಗಾವಲ್ಲಿ ದೊಡ್ಡ ಸ್ಪೈನ್ ಸರ್ಜನ್. ಅಂದರೆ ನಿಮ್ಗೆ ಯಾವ ಇವೆಲ್ಲರಿಗೂ ಕಾಮನ್ ಆಗಿ ಬೆನ್ನು ಮೂಳೆ, ಕಾಲು ನೋವು, ಮರಗಟ್ಟೋದು ಕಾಮನ್ ಆಗಿದೆ. ಅದರಿಂದ ಅದು ಎಕ್ಸ್ರೇ ಅದು ಎಲ್ಲ ನಮ್ಮ ಹತ್ರ ಫ್ರೀ ಇದೆ.
ಇವತ್ತಿನ ದಿನ ನನ್ನ ಹುಟ್ಟುಹಬ್ಬದ ನಿಮಿತ್ತ ಸಂಪಗಾಂವ್ ಗ್ರಾಮದ ಹಾಸ್ಪಿಟಲ್ನಿಂದ ಒಂದು ಕಣ್ಣಿನ ತಪಾಸಣಾ, ಉಚಿತ ಕಣ್ಣಿನ ತಪಾಸಣಾ ಶಿಬಿರವನ್ನು ಆಯೋಜನೆ ಮಾಡಿದ್ದು ಬಹಳ ಖುಷಿ. ಯಾಕಂತಂದ್ರೆ ಅವರೆಲ್ಲ ಪಾಪ ನಮ್ಮೂರಿನ ಬೆಳಗಾವಿ ರಾಜು ಇಲ್ರಕ್ಕರ ಭಾಳ ದಿವಸ ಆಗಿತ್ತು ಅವ್ನು ಕಾಣಕತ್ತ ಇಲ್ಲಕ್ಕರ ನಿಲ್ದಾಣಾಗ ಒಂದು ಕಣ್ಣಿನ ಇದನ್ನ ಉಚಿತ ತಪಾಸಣೆ ಮಾಡೋಣ ಅಂತಂದ. ನನಗೆ ಅನಿಸ್ತು, ಎವ್ರಿ ಟೈಮ್ ನೇಗಿನಾಳ ಬೇಡ, ಯಾಕಂದ್ರೆ ನಂದು ಎರಡು ಕಣ್ಣ, ಸಂಪಗಾಂವ ನೇಗಿನಾಳ ಎರಡು ನನ್ನ ಎರಡು ಕಣ್ಣ. ಈ ಸರಿ ನಾನು ಸಂಪಗಾಂವ್ ಕಣ್ಣ ಅರೇಂಜ್ ಮಾಡಿದ್ರೆ ಚಲೋ ಆಗ್ತದ ಅಂತ ವಿಚಾರ ಮಾಡಿದಾಗ ನಾ ರಾಜುಗೆ ಅದ ಹೇಳಿದ್ದೆ, ಇಲ್ಲ ಈ ಸರಿ ನಾ ಸಂಪಗಾಂವ್ ಕಣ್ಣ ಹೊಂಟೀನಿ, ಸಂಪಗಾಂವದಾಗ ಕಣ್ಣಿನ ತಪಾಸಣಾ ಕೇಂದ್ರ ಅದನ್ನ ಉಚಿತ ನೇತ್ರ ತಪಾಸಣೆಯನ್ನ ಅಲ್ಲೇ ಬರಾಕ್ ಹೇಳಿ ಅಲ್ಲೇ ಮಾಡೋಣ ಅಂದಾಗ ಪಾಪ ಹುಡುಗ ಎಲ್ಲ ತಗೊಂಡು ಇಲ್ಲಿ ಅರೇಂಜ್ಮೆಂಟ್ ಮಾಡಿ ಆಲ್ಮೋಸ್ಟ್ ನನ್ನ ಎಂಟೈರ್ ಟೀಮ್ ಎಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿ ಇರ್ತಾರೆ. ಅದಕ್ಕೆ ಮೊದಲು ಅವರಿಗೆಲ್ಲ ನಾನು ಧನ್ಯವಾದಗಳು ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ಎಲ್ಲ.
ತಡಿ, ತಡಿ, ತಡಿ.
ಪ್ರಪ್ರಥಮವಾಗಿ ವಿಠಲ ದೇವರ ಪಾದಗಳಿಗೆ ವಂದಿಸುತ್ತಾ, ಇವತ್ತಿನ ದಿವಸ ನಮ್ಮ ಭಾಗದ ಜನಪ್ರಿಯ ಜಿಲ್ಲಾ ಪಂಚಾಯತಿ ಸದಸ್ಯರಾದಂತಹ ಶ್ರೀಮತಿ ರೋಹಿಣಿ ಬಾಬಾಸಾಹೇಬ್ ಪಾಟೀಲ್ ಅವರ 48ನೇ ಹುಟ್ಟುಹಬ್ಬದ ನಿಮಿತ್ತವಾಗಿ ಕಣ್ಣಿನ ಆರೋಗ್ಯ ತಪಾಸಣೆ ಶಿಬಿರವನ್ನು ಏರ್ಪಡಿಸಿದ ಸಂಪೂರ್ಣ ಗ್ರಾಮದ ವಿಠಲ ದೇವಸ್ಥಾನದಲ್ಲಿ ಏರ್ಪಡಿಸಲಾಗಿದ್ದು, ಈಗಾಗಲೇ ಸುಮಾರು ಒಂದು 400-500 ಜನರ ಹತ್ರ ಸದುಪಯೋಗವನ್ನು ಪಡೆದುಕೊಂಡು ಹಾಗೂ ಅವರ ಹುಟ್ಟುಹಬ್ಬ ನಿಮಿತ್ತವಾಗಿ ವಿವಿಧ ಶಾಲೆಗಳಿಗೆ ಭೇಟಿ ನೀಡಿ ಆ ಶಾಲಾ ಮುದ್ದು ಮಕ್ಕಳೊಂದಿಗೆ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡು ಶ್ರೀಮತಿ ರೋಹಿಣಿ ಬಾಬಾ ಸಾಹೇಬ್ ಪಾಟೀಲ್ ಅವರು ನಮ್ಮ ಭಾಗದ ಜನಪ್ರಿಯ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿದ್ದು, ಈಗಾಗಲೇ ಬಹಳಷ್ಟು ಜನಪರ ಹಾಗೂ ಸಮಾಜಪರ ಕೆಲಸವನ್ನು ಮಾಡುತ್ತಾ ತಮ್ಮ ರಾಜಕೀಯ ಜೀವನವನ್ನು ಪ್ರಾರಂಭಿಸಿದ್ದಾರೆ. ಮೂಲತಃ ಅವರು ಅರವಳ್ಳಿಯವರ ಗೌಡರ ಕುಟುಂಬದಿಂದ ಬಂದವರಾಗಿದ್ದು, ಈಗಿನ ನಮ್ಮ ಜನಪ್ರಿಯ ಶಾಸಕರಾದಂತಹ ಬಾಬಾ ಸಾಹೇಬ್ ಪಾಟೀಲ್ ಅವರ ಧರ್ಮಪತ್ನಿಯಾಗಿದ್ದು, ಅವರಿಬ್ರು ಬಸವಣ್ಣ ಅವರ ವಚನದಂತೆ ಸಾಕಷ್ಟು ಕಾಯಕದಲ್ಲಿ ಕೈಲಾಸ ಕಾಣುವಂತ ಎಂಬಂತೆ ತಮ್ಮ ಕಾರ್ಯವನ್ನು ಇಡೀ ಕ್ಷೇತ್ರದಾದ್ಯಂತ ತಮ್ಮ ಕಾರ್ಯವನ್ನು ತಾವು ಕಾಯಕದಲ್ಲಿ ಕೈಲಾಸ ಕಾಣುವ ಹಾಗೆ ಬಹುಶಃ 1967ರಿಂದ ಇಲ್ಲಿವರೆಗೂ ಎಷ್ಟು ಅನುದಾನ ಆಗಿರ್ಬೋದು ಅಥವಾ ಎಷ್ಟು ಅಭಿವೃದ್ಧಿ ಕೆಲಸಗಳನ್ನು ಯಾವ ಜನಪ್ರತಿನಿಧಿಗಳು ಮಾಡತಕ್ಕಂಥ ಕೆಲಸವನ್ನು ಈಗಾಗಲೇ ಸಾಕಷ್ಟು, ಅಂದ್ರೆ ಇದು 2023ರಿಂದ 2028ರವರೆಗೆ ಇದೊಂದು ನಾವು ಸುವರ್ಣ ಯುಗ ಅಂದ್ರೂ ಒಂದು ತಪ್ಪಾಗಲಾರದು. ಯಾಕಂದ್ರೆ ಸಾಕಷ್ಟು ಅಭಿವೃದ್ಧಿ ಕೆಲಸಗಳಿಗೆ ಗ್ಯಾರಂಟಿ ಸಮಯದಲ್ಲೂ ಸಾಕಷ್ಟು ಅನುದಾನಗಳನ್ನು ತಂದಿದ್ದು, ಅವರ ಜೀವನ ಸುಖಕರವಾಗಲಿ ಹಾಗೂ ಅವರ ರಾಜಕೀಯ ಜೀವನ ಉಜ್ವಲವಾಗಲಿ ಹಾಗೂ ಅವರು ಇನ್ನೂ ಹೆಚ್ಚೆಚ್ಚು ಜನಪರ ಕೆಲಸ ಮಾಡಲಿ ಅಂತೇಳಿ ನಮ್ಮ ಇಡೀ ಸಂಪೂರ್ಣ ಗ್ರಾಮದ ಹಾಗೂ ನಮ್ಮ ಜಿಲ್ಲಾ ಪಂಚಾಯಿತಿ ಮತಕ್ಷೇತ್ರದಿಂದ ಅವತ್ತು ಶುಭಾಶಯಗಳನ್ನು, ತುಂಬ ಹೃದಯ ಶುಭಾಶಯಗಳನ್ನು ತಿಳಿಸುತ್ತಾ.
ಪ್ರಪ್ರಥಮವಾಗಿ ವಿಠ್ಠಲ ರುಕ್ಮಿಣಿಗೆ ನಮಸ್ಕರಿಸುತ್ತಾ, ಇವತ್ತಿನ ದಿವಸ ಈ ಕಿತ್ತೂರು ಕ್ಷೇತ್ರದ ಎಲ್ಲ ಮತದಾರರಿಗೆ, ಗ್ರಾಮಸ್ಥರಿಗೆ ಒಂದು ಸಿಹಿಯಾದ ಸುದ್ದಿ. ಯಾಕಪ್ಪ ಅಂತಂದ್ರ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕಿ ಶ್ರೀಮತಿ ರೋಹಿಣಿ ಬಾಬಾ ಸಾಹೇಬ್ ಪಾಟೀಲ್ ಇವತ್ತ 48ನೇ ಹುಟ್ಟುಹಬ್ಬ. 48ನೇ ಹುಟ್ಟುಹಬ್ಬ ತಮ್ಮ ಸ್ವಗ್ರಾಮದಲ್ಲಿ ಆಚರಿಸುವುದು ಅಷ್ಟೇ ಅಲ್ಲ, ಸ್ವತಃ ಅವರೇ ಬಂದ ಸಂಪಗಾಂವ್ ಗ್ರಾಮಕ್ಕ, ಇಲ್ಲಿ ಸುತ್ತಮುತ್ತಲಿನ ಗ್ರಾಮಕ್ಕ ನಾನಾಗೆ ಬಂದ ಇಲ್ಲಿ ಆಚರಿಸ್ತಾನಂತ ಹೇಳಿ ಒಂದು ಫ್ರೀಯಾಗಿ ವೈದ್ಯರನ್ನ ಇಲ್ಲೇ ಕರ್ಕೊಂಡ್ ಬಂದ, ಬೆಳಗಾವದಿಂದ ಕರ್ಕೊಂಡ್ ಬಂದ ಫ್ರೀ ಚೆಕಪ್ ಇಟ್ರಿ ಇಲ್ಲಿ. ಯಾಕಪ್ಪ ಅಂತಂದ್ರ ಎಲ್ಲಾ ಬಡವರಿಗೆ ಸದುಪಯೋಗ ಆಗಲ್ಲ ಅಂತ ಹೇಳಿ. ಮತ್ತೆ ಇನ್ನೊಂದ್ ಏನ್ ಹೇಳೋದಂತಂದ್ರ, ಸತತ ಒಂದು 15 ವರ್ಷದ ಹಿಂದ ನಮ್ಮ ರೋಹಿಣಿ ಬಾಬಾ ಸಾಹೇಬ್ ಪಾಟೀಲ್ರು ಎಲ್ಲರಿಗೂ ಚಿರಪರಿಚಿತರು. ನಮ್ಮ ಸಂಪಗಾಂವ್ ಗ್ರಾಮದ ಒಂದು ಇಲ್ಲಿ ZP ಆಗಂತ ರೋಹಿಣಿ ಬಾಬಾ ಸಾಹೇಬ್ ಪಾಟೀಲ್ರು ಸಾಕಷ್ಟು ಅಭಿವೃದ್ಧಿ ಮಾಡಿದ್ದಾರೆ. ಒಬ್ಬ ಮನೆ ಮಗಳಾಗಿ ಕೆಲಸ ಮಾಡಿದ್ದಾರೆ ಇಲ್ಲಿ. ಅವ್ರದ ಮುಂದಿನ ಆಶಯ ಏನಪ್ಪಾ ಅಂತಂದ್ರ, ಈ ZP ಆಗಿರೋದು ಅಷ್ಟೇ ಅಲ್ಲ, ರೋಹಿಣಿ ಬಾಬಾ ಸಾಹೇಬ್ ಪಾಟೀಲ್ ಪಂಚಮಸಾಲಿ ಲಿಂಗಾಯತ ಒಂದು ಹೋರಾಟದಲ್ಲಿ ಪ್ರಮುಖ ಪಾತ್ರ ವಹಿಸಿ ರಾಜ್ಯದಾಗ ಒಂದು ನೆಚ್ಚಿನ ನಾಯಕಿ ಹೊರಬಂದು ಸಾಕಷ್ಟು ಜಿಲ್ಲೆಗಳಿಗೆ ಅವ್ರನ್ನ ಇಲ್ಲಿಂದ ಕರೆಸುವಂತ ವ್ಯವಸ್ಥೆ ಆಗೈತಿ. ಒಬ್ಬ ನೆಚ್ಚಿನ ನಾಯಕಿಯಾಗಿ ಹೊರಹೊಮ್ಮಿದಾರ ಈಗಾಗಲೇ ಅವರು. ಅದೇ ಪ್ರಕಾರ ಆ ನೆಚ್ಚಿನ ನಾಯಕಿಗೆ ಒಂದು 48ನೇ ಶುಭಾಶಯ ಕೋರುತ್ತಾ, ನಮ್ಮ ಪ್ರೀತಿಯ ನೆಚ್ಚಿನ ಜನಪ್ರಿಯ ಶಾಸಕರು ಬಾಬಾ ಸಾಹೇಬ್ ಪಾಟೀಲ್ರಿಗೆ ಬೆನ್ನೆಲುಬಾಗಿ ನಿಂತ ಒಬ್ಬ ಯಶಸ್ವಿ ಪುರುಷನ ಹಿಂದ ಒಬ್ಬ ಮಹಿಳೆ ಇರ್ತಾರ ಅನ್ನೋದಕ್ಕ ಈ ನಮ್ಮ ರೋಹಿಣಿ ಬಾಬಾ ಸಾಹೇಬ್ ಪಾಟೀಲ್ರನ್ನ ಇದಕ್ಕೆ ಉದಾಹರಣೆ.